ನಮಸ್ಕಾರ, ಆರಾಮ? ನಾವು ಸೂಪರ್ ಆರಾಮು. ಓಹೋ ಹೋ, ಪೂರ್ವಜ್ ಅವ್ರು ಇಲ್ಲೇ ಇದ್ದಾರೆ. ಹಾಯ್ ಸ್ನೇಹಿತರೆ, ನಾವಿದ್ದೀವಿ ನಮ್ಮ ಪೂರ್ವಜ್ ಅವ್ರ ಮಲ್ಲಿ. ನಾಳೆ ಒಂದು ಟ್ರಿಪ್ ಅಂತ ಪ್ಲಾನ್ ಮಾಡ್ಕೊಂಡು ಬಂದು, ಸೊ ಉಳ್ಕೊಳ್ಳೋದಕ್ಕೆ ನಮ್ಮ ಪೂರ್ವಜ್ ಅವ್ರ ಮಲ್ಲೇನೆ ಇವತ್ತು ಠಿಕಾಣಿ ಹೂಡಿದ್ದೀವಿ. ನೋಡಿ, ಅಲ್ಲಿ ಪಪ್ಪಿ ಬೇರೆ ಇದ್ದಾಳೆ. ಮತ್ತೆ ಎಲ್ಲ ಆರಾಮೇನಾ ಪೂರ್ವಜ್? ಆರಾಮ.
ಇಲ್ಲಿ ಏನು ಮಾತಾಡ್ತಿದ್ವಪ್ಪ ಅಂತಂದರೆ, ಏನೋ ಟ್ರೀಟ್ ಕೇಳ್ತಿದ್ದ ನಮ್ಮ ಪೂರ್ವಜು. ಸೊ ಹಾಗಾಗಿ ನಡಿಯಪ್ಪ ಹೋಗೋಣ ಅಂತ ಹೊರಗಡೆ ಹೊರಡೋಣ ಅಂತ ಹೊರಟು. ಸೊ ಅಲ್ಲಿ ಏನಾಗಿದೆ ಅಂದರೆ, ನಾನು ಮೈಕ್ ಆನ್ ಮಾಡ್ಕೊಂಡಿರಲಿಲ್ಲ, ಸುಮ್ಮನೆ ಮಾತಾಡಿದ್ದೀನಿ, ಏನು ಕೇಳಿಸಿಲ್ಲ ಸರಿಯಾಗಿ. ಸೊ ಅದಕ್ಕೆ ಇದನ್ನು ಮತ್ತೆ ವಾಯ್ಸ್ ರೆಕಾರ್ಡ್ ಮಾಡಿ ಹಾಕಬೇಕಾಯ್ತು. ಸೊ ಇವಾಗ ನಾವು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದು ಅಲ್ಲಿ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಸರಿ, ಹೊರಗಡೆ ಹೋಗ್ಬೇಕಾದ್ರೆ ಸಿಗೋಣ ಅಂತೆಲ್ಲ.
ಆ
Water falls, mini water falls.
ಹ್ಮ್ ಆ ಕಡೆ ಎಲ್ಲಿ ಡೌನ್ ಇದೆ ಅಲ್ಲಿಗೆ ಹೋಗ್ತಾ ಇದೆ.
ಮೈಸೂರಲ್ಲಿ ಬರ್ತಿರೋ ಮಳೆಗೆ ತತ್ತರಿಸಿದ ಜನಸಾಗರ. ಜೊತೆಗೆ ನಮ್ಮ ಕತ್ತಲ್ಲಿ ಕಾಣ್ತಿಲ್ಲ, ಅಲ್ಲಿ ಬೆಳಕಲ್ಲಿ ತೋರಿಸ್ತೀನಂತೆ.
ನಮ್ಮ ಪೂರ್ವಜ ಏನೋ ಡೀಪಾಗಿ ಯೋಚನೆ ಮಾಡ್ತಿದ್ದಾನೆ ಆರ್ಡ್ರ್ ಮಾಡೋದಕ್ಕೆ. ನಮಗೆ ಆರ್ಡ್ರ್ ಮಾಡೋಕ್ಕೆ ಕೊಟ್ಟಿದ್ದಾರೆ, ಏನು ಆರ್ಡ್ರ್ ಮಾಡಬೇಕಂತ ಗೊತ್ತಾಗ್ತಿಲ್ಲ. ಕರ್ಕೊಬಂದು ಏನೂ ಗೊತ್ತಿಲ್ಲದಿರೋ ಹುಡ್ಗಂಗೆ ಆರ್ಡ್ರ್ ಮಾಡು ಅಂತ ಕೊಟ್ಟರೆ ಏನು ಆರ್ಡ್ರ್ ಮಾಡೋಣ? ಇವರು ನೋಡ್ತಾ ಕೂತಿದ್ದಾರೆ, ಇವರು ನೋಡ್ತಾ ಕೂತಿದ್ದಾರೆ. ನಾನಿಲ್ಲಿ ಬರೀ ಓದೋದಾಯ್ತು ಅಷ್ಟೇ, ಏನು ಆರ್ಡ್ರ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಹೇಳ್ತಾಯಿದ್ದೀನಿ, ಪುಣ್ಯಾತ್ಮ ನೀನೇ ಆರ್ಡ್ರ್ ಮಾಡು ಅಂತ. ಆರ್ಡ್ರ್ ಮಾಡಪ್ಪ, ನೀನು ಏನು ಆರ್ಡ್ರ್ ಮಾಡ್ತೀಯ ಅದನ್ನು ಕುಡಿತೀವಿ ಕಣೋ, ತಿಂತೀವಿ ಕಣೋ. ಇವಾಗ ಅಮ್ಮ ಮಗನ ಚಾಯ್ಸು, ಏನು ಆರ್ಡ್ರ್ ಮಾಡ್ತಾರೆ ಅಂತ. ಏನಿಲ್ಲ, ಐದು ನಿಮಿಷಕ್ಕೆ ಎದ್ದೋಗ್ತಾ ಇರೋದು ಅಷ್ಟೇ. ಸ್ನೇಹಿತರೆ, ಲೊಕೇಶನ್ ಶಿಫ್ಟ್, ಕೆಫೆ ಕಾಫಿ ಡೇಯಿಂದ ಬೇರೆ ಕಡೆಗೆ ಶಿಫ್ಟ್ ಆಗ್ತಿದೆ ಇವಾಗ. ವ್ಲಾಗ್ ವ್ಲಾಗ್ ಯಾಕೋ ಇಷ್ಟ ಆಗ್ತಿಲ್ವಂತೆ ಈ ಜಾಗ. ಸೊ ನಾವಿವಾಗ ಬೇರೆ ಜಾಗಕ್ಕೆ ಶಿಫ್ಟ್ ಆಗೋಣ. ಮಳೆ ಜೋರಾಗಿದೆ. ಬರಪ್ಪ ರಾಜ್ಕುಮಾರ, ಹೋಗಪ್ಪ, ಲಾಕ್ ಓಪನ್ ಮಾಡಪ್ಪ. ರೆಡಿ, ಅನಿವರ್ ಮಾರ್ಕ್, ಸೆಟ್, ಗೋ. ಓಡು ಓಡು ಓಡು, ನಿಧಾನ.
ನಾವು ಹೋಗ್ತೀವಿ.
ಹಾ, ಓಡಿ ಓಡಿ.
ನೀವು ಹೆಂಗೆ ಓಡ್ತೀರಿ ನೋಡ್ತೀನಿ ಇವಾಗ, ನಿಧಾನ ಹೋಗಿ. ಇವಾಗ ನಾವು ಹೋಗುವಂಥ ಸಮಯ.
ಅಲ್ಲಿ ಏ ಕಾಫಿ
ಎಲ್ಲಾದರೂ ಕೇಳಿದ್ದೀರಾ ಕೆಫೆ ಕಾಫಿ ಡೇಗೆ ಅಥವಾ ಯಾವ್ದಾರೋ ಒಂದು ಹೋಟೆಲ್ಗೆ ಹೋಗಿ ಕೂತ್ಕೊಂಡು ಮೆನು ಹಿಡ್ಕೊಂಡು ನೋಡಿ ವಾಪಸ್ ಎದ್ದು ಬರೋದನ್ನ? ನಾವಿವತ್ತು ಆ ಕೆಲಸ ಮಾಡಿದ್ದು ನೋಡಿ, ಯಾಕೋ ಇಷ್ಟ ಆಗಲಿಲ್ಲ. ಇವಾಗ ಬೇರೆ ಕಡೆ ಲೊಕೇಶನ್ ಶಿಫ್ಟ್ ಆಗ್ತಿದೆ. ಹಾಂ, ನೆಕ್ಸ್ಟ್ ಲೊಕೇಶನ್ಗೆ ಹೋಗ್ತಿರೋದು ಸ್ಟಾರ್ ಬಕ್ಸ್. ಮೋಸ್ಟ್ಲಿ ಅಲ್ಲೂ ಏನಾದ್ರು ಇಷ್ಟ ಆಗಲಿಲ್ಲ ಅಂದ್ರೆ ಮತ್ತೆ ಸೇಮ್ ಕೆಲಸ. ಲೋ ಭಯ ಆಗುತ್ತೆ, ಮೆಲ್ಲಗೊಡಿಯ ಕಾರ. ಸೀರಿಯಸ್ ಆಗಿ ಹಿಂಗೆಲ್ಲ ಓಡಿಸ್ತೀಯ ಅಂತ ಗೊತ್ತಿಲ್ಲ, ನಾವು ಬೈಕ್ನೇ ತಗೊಂಡ್ಬಂದ್ಬಿಡೋದು, ನೆನ್ಕೊಂಡು ಬಂದ್ರು ಪರವಾಗಿಲ್ಲ ಅಂತ. ನಾವೀಗ ಕೆಫೆ ಕಾಫಿ ಡೇಯಿಂದ ಸ್ಟಾರ್ ಬಕ್ಸ್ಗೆ ಬಂದಿದ್ದೀವಿ ಇವಾಗ.
ನಾವು ಈಗ ಇಂಥ ವೆದರ್ ಬಂದ್ರೆ ನಮ್ಮ ಮೇಡಮ್ಮಿಗೆ ಯಾಕೋ
ಹಾಂ ಹೇಳಿ ಹೇಳಿ.
ವ್ಲಾಗ್ ವ್ಲಾಗ್ ಮಾಡ್ತಿದ್ದೆ
We are in Starbucks. ಅಂತುವೇ ಅಲ್ಲಿ ಕೂರ್ಸಿದ ಎದ್ವ ಎಬ್ಬಿಸ್ಕೊಂಡು ಕರ್ಕೊಂಬಂದ್ಬಿಟ್ಟ. ಸ್ನೇಹಿತರೆ, ಸ್ಟಾರ್ ಬಕ್ಸಿಗೆ ಕರ್ಕೊಂಬಂದಿದ್ದಾರೆ. ನಮ್ಮ ಪೂರ್ವಜವರು ಏನೇನು ಆರ್ಡರ್ ಮಾಡಿದ್ದಾರೆ ಅಂತ ಒಂದ್ಸರಿ ಕೇಳ್ಬಿಡೋಣ. ಏನು ಆರ್ಡರ್ ಮಾಡ್ದ
ಸರ್? ಇದು ಈಗ ಮಳೆ ಬರ್ತಿದೆಯಲ್ಲ,
ನೀನು? ಇಂಟರ್ವ್ಯೂ ಮೇಲೆ ಹೇಳ್ಬೇಡ, ಕ್ಯಾಶುಯಲ್ ಆಗಿ ಹೇಳು. ನೀನು ಕೂತಿರೋ ಸ್ಟೈಲು ನಾನು ನಿನ್ನ ಇಂಟರ್ವ್ಯೂ ಮಾಡ್ತಿರೋ ಥರ ಇದೆ.
ಇಲ್ಲ ಮಳೆ ಬರ್ತಿದೆಯಲ್ಲ, ಸೊ ಎರಡು ಫ್ರಾಪೆಚಿನೋ ಹೇಳಿದ್ದೀನಿ, ಆಮೇಲೆ ಒಂದು ಕೋಲ್ಡ್ ಕಾಫಿ, ಆಮೇಲೆ ಇನ್ನೊಂದು ಬೆಲ್ಜಿಯಂ ಕೋಲ್ಡ್ ಕಾಫಿ ಅಂತ ಒಂದು ಹೊಸ್ದ ಹೊಸ್ದಾಗಿ ಬ ಮಾಡಿ ಈಗ ಬಂದಿದೆಯಂತೆ, ಹಂಗಾಗಿ ಟ್ರೈ ಮಾಡೋಣ ಅಂತ.
ಹಾಂ, ನೀನು ಇಲ್ಲೇ ತದ್ದುತ್ತಿದೀಯ, ನೀನು ಸ್ವಲ್ಪ ಇನ್ನೂ ಸ್ಟೇಬಲ್ ಆಗಬೇಕು. ಅಲ್ಲಿ ಇಂಟರ್ವ್ಯೂ ಕೊಡಬೇಕಾದ್ರೆ ಹೆಂಗೆ ಮಾಡ್ತೀಯಾ? ಅದಕ್ಕೆ ಒಂಥರ ಇಂಟರ್ವ್ಯೂ ಥರನೇ ಕೇಳ್ತಿರೋದು. ಅಲ್ಲಿ ಒಳಗಡೆ ಇದ್ದಾರೆ ನೋಡಿ, ಅವರು ನಮ್ಮ ಪೂರ್ವ ಬಾಮೈದ. ಟೆನ್ ಪರ್ಸೆಂಟ್ ಆಫ್ ಕೊಡ್ತಾರೆ ಅಂತ ಇಲ್ಲಿ ಕರ್ಕೊಂಬಂದಿದ್ದಾರೆ. ನೋಡೋಣ, ಬಂದ ತಕ್ಷಣ ನಮ್ಮ ಪೂರ್ವಜ್ ಟೇಸ್ಟ್ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿಬಿಟ್ಟು ಹೇಳೋಣಂತೆ. ನಮ್ಮ ಜ
ಕುಡಿಯಕ್ಕೆ ಇಟ್ಕೊಂಡಿದೀನಿ ಅದು ಗಿಡಕ್ಕೆ.
ನಮ್ಮ ಜಗತ್ತಲ್ಲಿ ಎಂತೆಂಥ ಶ್ರೀಮಂತರಿದ್ದಾರೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇಲ್ಲಿ ಕಾಣ್ತಿದೆಯಲ್ಲ ವಾಟ್ರ್ ಬಾಟಲು, ಇದು ಆ್ಯಕ್ಚುಲಿ ವಾಟ್ರ್ ಬಾಟಲ್ಗೆ ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ. ಆದರೆ ಆ ವಾಟ್ರ್ ಬಾಟಲ್ನ ನೀವೆಲ್ಲ ತಗೊಂಡೋಗಿದ್ರೆ ಏನು ಮಾಡ್ತಿದ್ರಿ? ವಾಟ್ರ್ ತಗೊಂಡು ಯೂಸ್ ಮಾಡ್ಕೋತಾಯಿದ್ರಿ. ಆದರೆ ಇಲ್ಲಿದ್ದಾರೆ ನೋಡಿ ಮಹಾತಾಯಿ, ಇವ್ರು ಏನು ಮಾಡಿದ್ದಾರೆ ಅಂದರೆ ಅದಕ್ಕೆ ತಗೊಂಡೋಗಿ ಗಿಡ ನೆಟ್ಟಿದ್ದಾರೆ.
Full crazy.
ಒಳಗಡೆದನ್ನ ನೀರು ಯೂಸ್ ಮಾಡ್ತಾ ಇದೀವಿ, ಮೇಲ್ಗಡೆದು ಗಿಡನೂ ಇಟ್ಟಿದೀವಿ.
Two
two in one.
Two in one ನೋಡಿ, ಯಾರಾದರೂ ತಗೊಂಡೋದ್ರೆ ನೋಡಿ, ಇವ್ರ ಹತ್ರ ಟಿಪ್ಸ್ ತಿಳ್ಕೊಳ್ಳಿ. ಗಿಡನೂ ನೆಡ್ಬೋದಂತೆ, ಅದರಲ್ಲಿ ನೀರು ಕುಡಿಬೋದಂತೆ.
ಒಳಗಡೆ ಇದೆ ಇನ್ನೊಂದು ಬಾಟಲ್ಲು, ಇದು ಮೇಲ್ಗಡೆ ಕೋಟ ಕೊಟ್ಟಿರೋದು.
ಹಾಂ
outer outer layer ಬರುತ್ತಲ್ಲ, ಅದನ್ನ ತೆಗ್ದು ಪ್ಲಾಂಟ್ ಇದಕ್ಕೆ ಹಾಕಿದ್ದಾರೆ.
ಹಾಂ,
ಇನ್ನೊಂದು ಇನ್ನರ್ ಲೇಯರ್ನ ವಾಟರ್ ಕುಡಿಯೋಕೆ ಇಟ್ಕೊಂಡಿದ್ದಾರೆ.
ಆ ಡಿಸೈನ್ ಇದೆ,
ಅದರಲ್ಲಿ ಟೂ ಲೇಯರ್ಸ್ ಇರುತ್ತಾ?
ಟೂ ಲೇಯರ್ಸ್ ಇದೆ.
Okay okay.
ಒಂದು ಮೇಲ್ಗಡೆ, ಅದು ಮೇಲ್ಗಡೆ ನೀರು
ಬಟ್ ಸರಿ, ಒಂದೊಂದು ಒಂದೊಂದು ಡಿಫ್ರೆಂಟ್ ವೇರಿ ಆಗುತ್ತೆ. ಈಗ ಇದು ಒಂದೇ ಅನ್ಸುತ್ತೆ,
ಅದಿಲ್ಲ ಈಗ
ಹ್ಞೂ
ಗೊತ್ತಿಲ್ಲ ಅದು ಯಾವ ಥರ.
ಇಲ್ಲ, ಅದು ನಾವು ತಗೊಂಡಿರೋ ಥರ ಇಲ್ಲ, ಖಾಲಿ ಅನ್ಸುತ್ತೆ.
ಅಲ್ಲಿ ಬ್ಲೂ ಬ್ಲೂ ಕ್ಯಾಪ್ ಕಾಣಿಸ್ತಿದೆಯಲ್ಲ, ಆ ಥರ
ಹಾಂ ಹಾಂ
ಹ್ಮ್, ಒಳಗೊಂದು ಹೊರಗಡೆ
ಒಳಗಡೆನೆ ಒಳಗಡೆನೆ ಇನ್ನೊಂದು ಲೇಯರ್ ಇರುತ್ತೆ, ಔಟರ್ ಲೇಯರೇ ಬೇರೆ ಇರುತ್ತೆ ಆ ಥರ.
ಬೇರೆ ಇರುತ್ತೆ.
ಇವನ್ನೆಲ್ಲ ಮಾಹಿತಿಗಳ ನಿಮ್ಮನ್ನು ಕೇಳಿ ತಿಳ್ಕೊಬೇಕು ಕಣ್ರಯ್ಯ. ನಾವು ಮಾಡಿರೋ ಆರ್ಡರ್ಸ್ ಎಲ್ಲ ಬಂತು. ನಾವು ಇವಾಗ ಬೆಲ್ಜಿಯಂ ಚಾಕ್ಲೇಟ್ ಸಾಲಿಡ್ ಆಗಿದೆ. ನಮ್ಮ ಹುಡುಗ ಏನೋ ಹೇಳ್ದ, ಸಖತ್ತಾಗಿ ಹೇಳ್ದ. ಸ್ಟಾರ್ ಬಕ್ಸಿಂದ ಹೊರಟು ಇವಾಗ ಮನೆಗೆ. ನಮ್ಮ ಡ್ರೈವರು ಡ್ರೈವಿಂಗ್ ಸೀಟ್ ಮರ್ತ್ಬಿಟ್ಟು ಪ್ಯಾಸೆಂಜರ್ ಸೀಟ್ ಕೂತ್ಕೋತಾರಲ್ಲ, ಆ ಕಡೆ ಬಂದು ಕೂತ್ಕೋತಿದ್ದಾನೆ. Heading back to home. ಅಯ್ಯೋ,
ಸರ್ ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಏನು ಎಕ್ಸ್ಪೀರಿಯನ್ಸು? ಸ್ಟಾರ್ ಬಕ್ಸ್ ಎಕ್ಸ್ಪೀರಿಯನ್ಸಾ? ಹಾಂ, ನೈಸ್, ಚೆನ್ನಾಗಿದೆ. ಇದೆಲ್ಲ ಹೊಸ್ದಲ್ಲ, ಹೋಗ್ತಾ ಹೋಗ್ತಾ ಇನ್ನೂ ಇಂಟ್ರೆಸ್ಟಿಂಗ್ ಆಗುತ್ತೆ.
ಇಂಟ್ರೆಸ್ಟಿಂಗ್ ಆಗುತ್ತೆ.
ನೆಕ್ಸ್ಟ್ ಇನ್ನೊಂದು ಸರಿ ಬಂದಾಗ ಇವತ್ತು ಬೇರೆಯವ್ರು ಆರ್ಡ್ರ್ ಮಾಡಿರ್ತಾರೆ, ನಾಳೆ ನಾವೇ ಮಾಡ್ತೀವಿ ಅಷ್ಟೇ
ಹೌದು. ಅಯ್ಯೋ ಸರ್, ಎಲ್ಲಾರ್ಗು ಒಂದೊಂದು ಕಾಲ ಬಂದೇ ಬರುತ್ತೆ, ತಲೆ ಕೆಡಿಸ್ಕೊಳ್ಳೋಂಥದ್ದೇ.
ಅಷ್ಟೇ ಅಷ್ಟೇ. ಅದೇ ಮಟನ್ ಹೋಟ್ಲು ಚಿಕನ್ ಹೋಟ್ಲಿಗೆ ಹೋದರೆ ಬೇರೆ ಮಾತಾಡೋಕ್ಕೆ ಬಿಡಲ್ಲ ನಾವು.
ಅಮ್ಮ ಓಪನ್ ಇದೆ, ಬೇಕಾ ಶವರ್ಮಾ?
ಏನು ಶವರ್ಮಾನು ಬೇಡ, ಗೌರಮ್ಮ ಬೇಡ, ನಡಿ.
ಸರ್ ಇಲ್ಲೇ ಇಲ್ಲೇ ಕೊಡಿಸಿದ್ದು.
ಸ್ಮೋಕಿಡೋಕಿನ ಇಲ್ಲ ಗೋಲ್ಡ್ ಫ್ಲೇಮ್
ಹಾಂ, ಗೋಲ್ಡ್ ಫ್ಲೇಮ್ ಸಖತ್ತಾಗಿರುತ್ತೆ ಸರ್. ಚಿಕನ್ ಅಂತೂ ನಾನಲ್ಲ ಫ್ರೆಂಡು.
ತಿಂತಿಲ್ಲ? ಶಾಕ್ ಆಗೋಯ್ತು.
ಬೇಕಾ ತಗೊಬರ್ಲ ನಿಮಗೆ?
ಏ ನಡಿಯ ಮಾರಾಯ, ಬೇಡ.
ಅಲ್ಲ, ಬೇಕಾದ್ರೆ ಹೇಳಿ.
No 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 ನಾಳೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ನಾವು.
ಅದೇ
ಶಾಂತಂ ಪಾಪಂ.
ಬಿಳಿ ರಂಗನ ಬಿಟ್ಟ ಅಲ್ವಾ? ಯಾವುದಕ್ಕೆ?
ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ
ಗೋಪಾಲ ಸ್ವಾಮಿ ನೋಡಿದೀನಿ ನಾವು, ಹೋಗಿದ್ವಾ?
ಹೋಗಿದ್ದೀರಾ?
ಚೆನ್ನಾಗಿದೆ ಚೆನ್ನಾಗಿದೆ.
ಸಖತ್ತಲ್ಲ. ನಾನು ಇದಕ್ಕೆ ಫೋರ್ತ್ ಟೈಮ್, ಹಾಂ ಥರ್ಡ್ ಟೈಮ್.
ಹೌದಾ?
ಅಲ್ಲಿ ಬೇಜಾರಾಗಲ್ಲ ಅಂತಲೇ ಹೋಗ್ತೀವಿ ನಾವು ಕೆಲವೊಂದು ಪ್ಲೇಸ್ಗೆ.
ಹ್ಮ್, ಹೌದೌದು. ನಾವು ಈಗ ನಮ್ಮ ಎಚ್ ಎಮ್ ನಾವು ಎಲ್ಲ ಅಯ್ಯೋ ಹೆಂಗ್ ಹೊಡಿತೀವಿ ಟೂರ್ ಅಂದ್ರೆ ಸಕಾಲ ಟೂರ್.
ಹ್ಞೂ ಸ್ಟಾರ್ ಬಕ್ಸಿಂದ ಬಂದು ತುಂಬ ಟೈಮ್ ಆಗಿದೆ. ಸೊ ಇವಾಗ ಒಳ್ಳೆ ನಿದ್ದೆ ಬರ್ತಿದೆ. ಸೊ ಬೆಳಗ್ಗೆ ಸಿಗೋಣಂತೆ ಆಯಿತಾ? ಬಾಯ್.